ಇವಾಗ ನಾವು ಎಕ್ಸಾಕ್ಟು ಸೌತಡ್ಕ ದೇವಸ್ಥಾನದಲ್ಲಿದ್ದೀವಿ. ನೋಡ್ಬೋದು, ಇಲ್ಲೇನು ತುಂಬ ರಶ್ ಇರಲ್ಲ. ಹೋದರೆ ಏನೊಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ದರ್ಶನ ಆಗುತ್ತೆ, ಆಚೆ ಬಂದ್ಬಿಡ್ತೀವಿ. ಸೌತಡ್ಕ ಶ್ರೀ ಮಹಾಗಣಪತಿ ದೇವಸ್ಥಾನ ನೋಡ್ಬೋದು. ಇಲ್ಲಿ ಸುಮಾರು ಗಂಟೆಗಳನ್ನು ಕಟ್ಟಿರ್ತಾರೆ. ಏನಕ್ಕೆ ಅಂತಂದರೆ ಈ ದೇವಸ್ಥಾನದಲ್ಲಿ ನಿಮ್ಮ ಹರಕೆ ಏನಾದರೂ ಇದ್ದರೆ ಅದನ್ನು ಹೇಳ್ಕೊಂಡು ಇಲ್ಲಿ ಗಂಟೆ ಕಟ್ಟಿದರೆ ಅದು ಈಡೇರುತ್ತೆ ಅಂತ ಒಂದು ನಂಬಿಕೆ ಇದೆ. ನೋಡಿ, ಇದೇ ಆ ಗಣೇಶ ವಿಗ್ರಹ. ನಾವು ಇಲ್ಲಿಂದ ಇವಾಗ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೊರಟು ಹಾಗೆ ದಾರಿಲಿ ಹೋಗ್ತಾ ಈ ಫುಲ್ ಜಾರ್ ಸೋಡಾ ಟ್ರೈ ಮಾಡೋಣ ಅಂತೇಳಿ ಟ್ರೈ ಮಾಡ್ದು. ತುಂಬ ಸಖತ್ತಾಗಿತ್ತು. ನಾನು ಕೆಲವು ವಿಡಿಯೋಗಳಲ್ಲಿ ನೋಡಿದ್ದೆ ಈ ಒಂದು ಫುಲ್ ಜಾರ್ ಸೋಡಾದ ವಿಡಿಯೋಗಳನ್ನ. ನಾನೊಂದ್ಸಲ ಯಾಕೆ ಟ್ರೈ ಮಾಡಬಾರ್ದು ಅಂತ ಟ್ರೈ ಮಾಡಿದೆ. ಸಿಕ್ಕಾಪಟ್ಟೆ ಖಾರ ಇತ್ತು ಮಾತ್ರ. ಖಾರ, ಸ್ವೀಟು ಏನೋ ಒಂಥರ ಹೇಳೋಕ್ಕೆ ಅದು ಆಗಲ್ಲ, ಆ ಥರ ಇತ್ತು. ಒಂಥರ ಚೆನ್ನಾಗಿತ್ತು. ಬಾಮೈದ ಕೂಡ ಟ್ರೈ ಮಾಡ್ದ. ಇವಾಗ ನಾವು ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಹತ್ರ ಬಂದು, ನಾವು ಬರ್ದಲ್ಲೇ ಇಲ್ಲಿಗೆ ಸುಮಾರು ಒಂದು ಮೂರ್ನಾಲ್ಕು ವರ್ಷ ಆಗಿಬಿಟ್ಟಿತ್ತು. ಸ್ವಲ್ಪ ಇಲ್ಲೆಲ್ಲ ರೋಡು ಮತ್ತು ಈ ಕಡೆ ಜಾಗ ಎಲ್ಲ ಸ್ವಲ್ಪ ಏನೋ ಚೇಂಜ್ ಅಂತ ಅನ್ನಿಸ್ತಾ ಇದೆ. ನಾವು ಇಲ್ಲಿಗೆ ಬಂದಾಗ ಎರಡು ಗಂಟೆ ಆಗಿತ್ತು. ದೇವಸ್ಥಾನ ಕ್ಲೋಸ್ ಆಗಿತ್ತು. ಮೂರುವರೆ ಆದಮೇಲೆ ಓಪನ್ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ನಾವು ಫಸ್ಟು ಆಚೆ ಎಲ್ಲ ರೌಂಡ್ ಹಾಕ್ಬಿಡೋಣ, ಇಲ್ಲಿ ಏನೇನಿದೆ ಎಲ್ಲ ನೋಡೋಣ ಅಂತೇಳಿ ಬಂದು. ಇಲ್ಲೂ ಕೂಡ ಕಾರ್ತಿಕಕ್ಕೆ ಪ್ರಿಪ್ರೇಷನ್ನು ಜೋರಾಗಿ ನಡೀತಾ ಇತ್ತು. ನೋಡ್ಬೋದು, ಇಲ್ಲಿ ರಥ ಇದೆ. ರಥಕ್ಕೆ ಎಲ್ಲ ಡೆಕೋರೇಷನ್ ಆಗಿರ್ಬೋದು, ಮೇಲೆ ಇದನ್ನೆಲ್ಲ ಅಲ್ಗೆ ಆಗಿರ್ಬೋದು, ಇದೆಲ್ಲ ಕಟ್ಟೋದೆಲ್ಲ ಕೆಲಸ ನಡೀತಾ ಇದೆ ಇಲ್ಲಿ. ನೋಡಿ, ಇಲ್ಲೊಂದಿದೆ. ಟೋಟಲ್ಲು ಎರಡು ರಥ ಇದೆ. ಎರಡು ರಥನೂ ರೆಡಿ ಮಾಡ್ತಾ ಇದ್ದಾರೆ. ಇದೆಲ್ಲ ನೋಡೋ ಹೊತ್ತಿಗೆ ಮೂರುವರೆ ಆಗ್ಬಿಟ್ಟಿತ್ತು. ಸರಿ ಆಯಿತು, ದೇವಸ್ಥಾನದ ಬಾಗಿಲು ಕೂಡ ಓಪನ್ ಆಗಿತ್ತು ಅಂತ ಹೇಳಿದರು. ಹಂಗಾಗಿ ನಾವು ಸೀದಾ ದೇವಸ್ಥಾನದ ಒಳಗಡೆ ಹೊರಟು. ದೇವಸ್ಥಾನ ದರ್ಶನ ಆದಮೇಲೆ ಹಿಂದ್ಗಡೆ ಒಂದು ನದಿ ಹರಿತಾ ಇದೆ, ಅಲ್ಲಿಗೆ ಹೋದು. ನೋಡಿ, ಆ ಬೆಟ್ಟದ ಮೇಲೆ ಒಂದು ಫ್ಲ್ಯಾಗ್ ಕಟ್ಟಿದ್ದಾರೆ. ಸೂಪರ್ ಆಗಿದೆ ಮಾತ್ರ. ಅವರು ಕಟ್ಟಿದವರಿಗೆ ನಂದೊಂದು ಸೆಲ್ಯೂಟು.
ಅಲ್ಲಿ ಎಷ್ಟೊಂದಿಲ್ಲ ಮೀನು ಅಲ್ಲಿ ಮುಂದೆ ಮುಂದೆ ಅಲ್ಲಿ ಕಾಣಿಸಿದ್ವಾ? ಏ ಮೀನು ತೋರ್ಸ ಅವನಿಗೆ ವಿಷ ಮೀನು ಮೀನು ಅಂತೆ.
ಆ ನೀರಲ್ಲಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ ಸೀದಾ ದೇವಸ್ಥಾನದ ಒಳಗಡೆ ಬಂದು ಒಂದು ಹತ್ತು ನಿಮಿಷ ಕೂತ್ಕೊಂಡು, ಇವಳು ನನ್ನ ಬಾಮೈದನ ಮಗಳು ಧೃತಿ ಅಂತೇಳಿ. ಅಲ್ಲಿಂದ ಸೀದಾ ನಾವು ನಮ್ಮ ಊರ ಕಡೆ ಹೊರಟು. ನಾವು ಬರಬೇಕಾದ್ರೆ ಚಾರ್ಮಾಡಿ ಘಾಟಲ್ಲಿ ಬಂದಿದ್ವು. ಇವಾಗ ಹೋಗ್ತಾ ಈ ಸಕಲೇಶ್ಪುರ ಸೈಡಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ಲಾಸ್ಟ್ ಟೈಮು ಮಳೆ ಬಂದಾಗ ಗುಡ್ಡ ಕುಸಿತ ಹಾಗೆ ರೋಡ್ ತುಂಬ ಹಾಳಾಗ್ಬಿಟ್ಟಿತ್ತು. ಇವಾಗ ಸ್ವಲ್ಪ ಸ್ವಲ್ಪ ರೆಡಿ ಮಾಡಿದ್ದಾರೆ ನೋಡ್ಬೋದು. ಇಲ್ಲೂ ಕೂಡ ಒಂದು ಅಡ್ಡ ಗೋಡೆ ಕಟ್ಟಿದ್ದಾರೆ.
ಈ ಎಸ್ಟೇಟಲ್ಲಿ ನನ್ನ ಹಳೆಯ ಮೆಮೊರೀಸ್ ಕೂಡ ಇದೆ. ಈ ಜಾಗ ನಾನಿದ್ದಾಗ ಈಗ ಇರಲಿಲ್ಲ, ಇವಾಗ ಎಲ್ಲ ಸ್ವಲ್ಪ ಈ ಕಡೆ ಮೇಲೆ ಎಸ್ಟೇಟೆಲ್ಲ ತೆಗೆದ್ಬಿಟ್ಟು ರೋಡ್ನ ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ. ಈ ರೋಡು ಫಸ್ಟು ಚಿಕ್ಕದಾಗಿತ್ತು. ಈ ಕಡೆ ಸುಮಾರು ಎಸ್ಟೇಟ್ಗಳನ್ನೆಲ್ಲ ಹೊಡೆದ್ಬಿಟ್ಟು ರೋಡ್ ಮಾಡ್ತಾ ಇದ್ದಾರೆ. ಇಲ್ಲಂತೂ ರೋಡ್ ಮಾತ್ರ ಸಿಕ್ಕಾಪಟ್ಟೆ ವರ್ಸ್ಟಾಗಿದೆ ಮಾತ್ರ. ಯಾಕಾದರೂ ಬಂದು ಈ ಕಡೆ ಅಂತ ಅನ್ನಿಸ್ಬಿಡ್ತು ಒಂದ್ಸಲ. ಹಾಗೆ ಇವಾಗ ಈ ಸಕಲೇಶ್ಪುರ ಬೈಪಾಸ್ ರೋಡ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ. ನೋಡ್ಬೋದು, ಇವಾಗ ಸಿಟಿ ಒಳಗಡೆ ಹೋಗಲ್ಲ, ಹೊಸ ರೋಡು ಚೆನ್ನಾಗಿ ಮಾಡಿದ್ದಾರೆ ಇವಾಗ. ನಾವಿವಾಗ ನಮ್ಮ ಕಡೂರಲ್ಲಿದ್ದೀವಿ. ಇವಾಗ ನೈಟು ಒಂಬತ್ತುವರೆ ಆಗಿದೆ. ಹಂಗಾಗಿ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಈ ನಮ್ಮ ಕಡೂರಲ್ಲಿ ಇರೋ ಸುರುಚಿ ಹೋಟೆಲಿಗೆ ಬಂದು ಎಲ್ಲ ಫುಡ್ಡು ಚೆನ್ನಾಗಿತ್ತು. ನೀವ್ಯಾರಾದರೂ ಈ ಕಡೂರು ಸೈಡ್ ಓಡಾಡಿದರೆ ಇಲ್ಲೊಂದು ಸಲ ಟೇಸ್ಟ್ ನೋಡಿ. ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, bye, good night.